ಕುಮಾರಸ್ವಾಮಿ.
ಕುಮಾರಸ್ವಾಮಿ.
ಏನು ಕೆಲಸ ಮಾಡ್ತಾರೆ ಅಂತನಾ?
ಹಿಂದೆ ಎಲ್ಲ ಮಾಡವ್ರೆ, ಈಗಲೂ ಮಾಡ್ತಾರೆ, ಮುಂದೇನು ಅವರೇ ಮಾಡೋದು. ನೀವು ಯಾರು ಅನ್ನೋದು, ಯಾರು ಸ್ಟಾರ್ ಚಂದ್ರ ಬಂದುಬಿಟ್ಟು ಮಾಡ್ತಾನೆ ಅನ್ನೋದು ಯಾವ ಗ್ಯಾರಂಟಿ ಇರ್ತದ?
ಇಲ್ಲೆಲ್ಲ ಓಡಾಡ್ಕೊಂಡು ಕಾಂಟ್ರಾಕ್ಟರ್ ಏನೋ ಕೆಲಸ ಮಾಡ್ಕೊಂಡು ಹೋಗಿದಾರೆಲ್ಲ ಇದ್ರಂತಲ್ಲ.
ಎಲ್ಲ ಕಾಂಟ್ರಾಕ್ಟ್ ಮಾಡ್ತಾನೆ, ಅದೇ ಮಾಡ್ತಾನೆ, ಕಾಂಟ್ರಾಕ್ಟ್ ಮಾಡಿಸ್ತಾನೆ.
ಹ್ಞೂ
ಅವನು ಬಂದು ಆಮೇಲೆ ಮಾಡೋಕೆ ಅವನು ಅವ್ದು ಯಾವುದೇ ಕಾರಣಕ್ಕೂ ಅವ್ನು ಬರದೇ ಇರೋ ಅವನು ಏನು ಬೇಕೋ ಅವರ ಸ್ನೇಹಿತರಿಗೆ ಅವ್ರಿಗೆ ಇವ್ರಿಗೆ ಮಾಡ್ಕೊಂಡು ಹೋಗ್ತಾನೆ, ಬಾಕಿಯವ್ರಿಗೆಲ್ಲ ಮಾಡೋಣ.
ರೈತರಿಗೇನು ಅನುಕೂಲ ಆಗಲ್ಲ ಅಂತೀರ?
ರೈತರಿಗೆ ಯಾವ ಅನುಕೂಲನೂ ಆಗೋದಿಲ್ಲ.
ಹಾಂ, ಈಗ ಇವರು ಕಾಂಗ್ರೆಸ್ ಅವ್ರು ಗೆಲ್ಸಿದ್ರೆ ದುಡ್ಡೆಲ್ಲ ಕೊಡ್ತಾರಂತಲ್ಲ ಇನ್ನು ಗ್ಯಾರಂಟಿ.
ಅಯ್ಯೋ, ಅವ್ರು ದುಡ್ಡು ಕೊಡ್ತಾರೆ, ನಮ್ಮ ದುಡ್ಡು ನಮಗೆ ಕೊಡ್ತಾರೆ ಅಷ್ಟೇ. ಈಗ ಈ ಕೈಲಿ ಕೊಡ್ತಾರೆ, ಆ ಕೈಲಿ ಈಸ್ಕೊತಾರೆ.
ಹ್ಞೂ
ಹಾಂ, ಕಾಂಗ್ರೆಸ್ನವ್ರು ಕೊಡ್ತಾವ್ರೆ ಈಗ ಎಲ್ಲನೂ. ಇಲ್ಲ, ಇವ್ರ ಯೋಗ್ತಿಗೆ ನಮ್ಮ ನೀರ ತಗೊಂಡೋಗೆಲ್ಲ ತಮಿಳ್ನಾಡು ಬಿಟ್ಬಿಟ್ಟು DK Shivakumar ಸಿದ್ದರಾಮಯ್ಯನೂ ಈಗ ನಮ್ಗೆ ಓಟ್ ಕೊಡಿ ಓಟ್ ಕೊಡಿ, ಹಾಂ, ತಗೊಬಂದು ನೀರು ಮಾತ್ರ ಇವ್ರ ಹಕ್ಕು ಇವ್ರು ಕೇಳೋರಂತೆ ಕೇಂದ್ರದಿಂದ.
ಹಾಂ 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 ಹ್ಞೂ ಹ್ಞೂ
ಈ ನಮ್ಮ ಹಕ್ಕು ನೀರು ಹೆಂಗೆ ತಗೊಬಿಟ್ಬಿಟ್ರಿ ಇವರು, ಮುಂದೇನು ಇವ್ರು ಕೇಳೋದು? ಹಾಂ, ಮೇಕೆದಾಟಿಗೆ ಹೋಗಿದ್ರು ಓಟ್ ಬರಲಿ ಅಂತ ಬಾವುಟ ಹಿಡ್ಕೊಂಡು.
ಹಾಂ ಹಾಂ ಈಗ ಯಾಕೆ ಸುಮ್ಮನೆ ಆಗ್ಬಿಟ್ರು ಅಂತ ಇವರು?
ಈಗ ಅಲ್ಲಿ ಇಲ್ವಲ್ಲ, ನೋಡ್ತಾರೆ.
ಈಗ ಅಲ್ಲ, ನಮ್ಮ ಸರ್ಕಾರ ಬಂದಮೇಲೆ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರಲ್ಲ ಅವರು.
ಅಯ್ಯೋ, ಇನ್ನೂ 10 ವರ್ಷ ಬಂದರೆ ಇವ್ರು ಮಾಡೋದಿಲ್ಲ.
ಹ್ಞೂ ಈ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಬರ್ಬೇಕಾ?
ಹಾಂ, ಮಾಡೋದಿಲ್ಲ ಇವರು. ಅವ್ರು ಬರಬೇಕು, ಇಡೀ ವಿಶ್ವ ಜನಕ್ಕೆ ಇದಾಗಬೇಕು, ಭಾರತ ಮುಂದುವರಿಬೇಕು ಅಂದರೆ ಅವ್ರು ಬರಬೇಕು.
ಹ್ಞೂ ಅವರು ಕೊಡೋ ಯೋಜನೆಗಳೆಲ್ಲ ರೈತರಿಗೆ ತಲುಪ್ತಾವ? ಬರ್ತಾ ಇದೆಯಾ?
ಬಟ್ ಅದೇ ಈಗ 4,000 ಇವು ಮೋದಿ ಕೊಡ್ತಾಯಿದ್ದ, ಮೋದಿ ನಮ್ಮ ಇದು ಯಡಿಯೂರಪ್ಪ ಅದು ನಿಲ್ಸಬಿಟ್ರಪ್ಪ ಇವರು.
4,000 ಬರ್ತಾ ಇತ್ತಲ್ಲ.
ಹಾಂ, ಕೊಡ್ತಾಯಿದ್ರು ಅವರು, ಇವರು ನಿಲ್ಸಬಿಟ್ರ ತೆಗಿ.
ಹಾಂ ಹಾಂ ಅದನ್ನು ಕೊಡ್ಬೋದಾಗಿತ್ತು ಇದ್ರ ಜೊತೆಗೆ ಬೇಕಾದ್ರೆ ಕೊಟ್ಟಿದ್ರೆ.
ಕೊಟ್ಟಿದ್ರೆ ಕೊಡ್ಬೋದಾಯಿತು, ಕೊಡೋದಿಲ್ಲ ಅಂತಂದವರಲ್ಲ. ಅದು ಆಮೇಲೆ ಹೇಳ್ತಾರೆ ನಮ್ಮ ಮೋದಿ ಸರ್ಕಾರ BJP ಬಂದರೆ ನಮ್ಮ ಇದೆಲ್ಲನೂ ನಿಲ್ಲಿಸ್ಬಿಡ್ತಾರೆ ಅಂತ. ಈಗ ಇವ್ರು ಯಾಕೆ ನಿಲ್ಸೋಕ್ಕಾಗಿಲ್ಲ? ಅವನು 6,000 ಕೊಡೋದಾ, ನಿಲ್ಲಿಸ್ತೇಳ ಅಂತವರು. ಎಲ್ಲ ಸುಮ್ಮನೆ ಮಾತಾಡ್ತಾರೆ ಅಷ್ಟು ಜನ ನಂಬ್ಸೋಕ್ಕೆ.
ಗೆದ್ದ ಮೇಲೆ ಯಾರು ಬರುವುದಿಲ್ಲ, ಗೆಲ್ಲೋ ಗಂಟೆ ಎಲ್ಲ ಬರ್ತಾರೆ.
ಹಾಂ, ಮೊದಲು 4 ವರ್ಷ ಬಂದ ಸಿದ್ದರಾಮಯ್ಯ ನುಣ್ಣು ಮಾಡ್ಬಿಟ್ಟು ಕಡ್ದ ಪಾಪ. ಧರ್ಮ ಇವನು ಬಂದಮೇಲೆ, ಧರ್ಮಸಿಂಗ್ ಬಂದಮೇಲೆ ಮಳೆ ಹೋಯ್ತು.
ಧರ್ಮ್ ಸಿಂಗು.
ಈ ಪುಣ್ಯಾತ್ಮ 4 ವರ್ಷ ಹಾಕಿ ತೊಡೆದ್ಬಿಟ್ಟು ಹೋದ.
ಹ್ಞೂ
ಈಗ ಬಂದ ಮಳೆನೂ ಇಲ್ಲ ಏನಿಲ್ಲ ಆತಗೆ.
ಹ್ಞೂ ಹ್ಞೂ ಹ್ಞೂ
ಇಂಥವರೆಲ್ಲ ಮಾಡೋಕ್ಬಿಟ್ಟು ರೈತರು ತೀರ್ಸೋಕೆ ಬರೋದು ಇವರು.
ಕೇಂದ್ರದಲ್ಲಿ ರಾಹುಲ್ ಗಾಂಧಿ ಅವ್ರು ಫೈಟ್ ಕೊಡಲ್ವಾ ಈ ನರೇಂದ್ರ ಮೋದಿ ಅವ್ರಿಗೆ?
ಅಯ್ಯ, ಅಲ್ಲಿ ರಾಹುಲ್ ಗಾಂಧಿ ಅಲ್ಲಿ ಕೊಡುವಂಗಿದ್ರೆ ವಯನಾಡ್ಗೆ ಯಾಕೆ ಹೋಗ್ಬೇಕಾಯ್ತು? ಉತ್ತರ ಪ್ರದೇಶದಲ್ಲೇ ನಿಂತ್ಕೋಬೋದಾಯ್ತಲ್ಲ ಅವನು, ಅಮೇಥಿಲಿ.
ಅಮೇಠಿ. ಹಾಂ,
ಅದೇ ಕಾಲಿಗೆ ಹೋಗ್ಬೇಕಾಗಿತ್ತು.
<laughs> ಅಲ್ಲಿ ಯಾರು ಓಟ್ ಹಾಕಲ್ಲ ಅಂತ ಅಂದ್ಬಿಟ್ಟು ಈಗ ಹೊಸ ಜಾಗ ಹುಡುಕತ್ತಾರ ಜನ.
ಹೊಸ ಜಾಗಕ್ಕೆ ಹೋಯ್ತಾ ಇರೋದು ಈಗ ಅವರು.
ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು.
ಅವ್ರದ್ದೊಂದು ಥರದ ಪರವಾಗಿಲ್ಲ. ಅವನ ಮಗನ ಸರಿಯಿಲ್ಲ, ಪ್ರಿಯಾಂಕ ಖರ್ಗೆ.
ಹಾಂ, ಪ್ರಿಯಾಂಕ ಖರ್ಗೆ.
ಅಯ್ಯೋ, ಹಾಂ, ಏನು ನಂದೇ ಇದು ನಮ್ಮದು ಇದು ಅಂತ ಆಡ್ತಾನೆ ಅವನು.
ಹಾಂ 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 ಹ್ಞೂ ಅಲ್ಲ, ಅವರು ಈಗ ರಾಜ್ಯದಲ್ಲಿ ಗುರುತಿಸ್ಕೋಬೇಕು ಅಂತ.
ಹ್ಞೂ, ಗುರ್ತಿಸ್ಕೊತಾರೆ, ಅಂಥವ್ರಿಂದ ಗುರ್ತು ಆಯ್ತದೆ ಗುರುತು.
ಕೆಲಸ ಮಾಡಲ್ಲ ಅವರು.
ಹ್ಞೂ, ಮಾಡ್ತಾರೆ ಅಷ್ಟೇ ಬಂದರೆ.
ಈಗ 1 ಲಕ್ಷದ ಬಗ್ಗೆ ಏನು ಹೇಳ್ತೀರಾ? ಈಗ 1 ಲಕ್ಷ ಕೊಡ್ತೀನಿ ಹೆಣ್ಮಕ್ಳಿಗೆ.
ಅಯ್ಯೋ, ಅವೆಲ್ಲ ಸುಳ್ಳು. ಇವ್ರು ಸರ್ಕಾರ ಬಂದ್ರೆ ತಾನೇ ಕೊಡೋದು, ಬರದೇ ಇದ್ರೆ ಎಲ್ಲಿ ತಂದು ಕೊಟ್ಟಾರೆ ಇವರು? ಇವ್ರು ಬರೋದು ಇಲ್ಲ, ಅವ್ರು ಕೊಡೋದು ಇಲ್ಲ.
ನೀವು ಓಟ್ ಹಾಕಿ ನಾವು ಬಂದೇ ಬರ್ತೀವಿ, ನಾವು ಆಮೇಲೆ ಕೊಡ್ತೀವಿ ಅಂತ.
ಏನೋ ಬರ್ತಾರೆ ಬರ್ತಾರೆ.
ನೀವು ಓಟ್ ಹಾಕ್ಲಿಲ್ಲ ಅಂದ್ರೆ ನಾವು ಹೆಂಗೆ ಕೊಡೋದು ಅಂತವ್ರು.
ಸೊ ದುಡ್ಡಿನ ಮೇಲೆ ಇವರು ರಾಜ್ಯಕ್ಕೆ ಬಂದಿರೋದು, ಎಲೆಕ್ಷನ್ ಆಗಿ ನಡೆದಿರೋದು ಹೋದ ಸರಿ. ಈ ಸಾರಿ ಅದೆಲ್ಲ ಕೊಟ್ಬಿಟ್ಟು ಮಾಡಿ, ಮೊದಲೇ ಕೊಟ್ಬಿಟ್ಟು ಮಾಡಿಸ್ಕೊಳ್ಳಿ ಹೇಳಂಗಾರೆ.
ಹಾಂ
ಮೊದಲೇ ಕೊಟ್ಬಿಟ್ಟು ಮಾಡಿಸ್ಕೊಳ್ಳಿ, ಆಮೇಲೆ ಬಂದ್ಮೇಲೆ ಕೊಡೋಕೆ ಇವ್ರಿಗೆ ಆಗ್ಬೇಕಾ?
ಹಾಂ ಹಾಂ
ಯಾವ ಸರ್ಕಾರ ಬಂದರೂ ಕೊಡ್ತದಪ್ಪ.
ಹ್ಞೂ ಹ್ಞೂ ಇವಾಗಲೇ ಕೊಡ್ರಿ ಅಂತ ನೀವು ಹೇಳೋದು.
ಹ್ಞೂ, ಕೊಡಲಿ ಹೇಳು.
ಹಾಂ
ಕೋಟಿ ಕಟ್ಟಲೆ ಹೊಡೆದು ಮಡ್ಗವ್ರಲ್ಲ, ಲೂಟಿ ಹೊಡೆದು ಕೊಡಲಿ ಹೇಳು.
ಹಾಂ.